ಇದೊಂದು ಮೋಸದ ಕತೆ, ನಂಬಿಸಿ ಕತ್ತು ಕೊಯ್ದ ಮೋಸಗಾತಿಯ ಕತೆ. ಅವಳು ವಯಸ್ಸಿಗೆ ಬಂದು ಇನ್ನು 4-5 ವರ್ಷ ಕೂಡ ಆಗಿರ್ಲಿಲ್ಲ. ಆಗ್ಲೇ ಮದುವೆಯಾಗಿ ತನ್ನ ತೆವಲು ತೀರಿಸಿಕೊಂಡ ಒಬ್ಬಳ ಕತೆ. ಅನಕ್ಷರಸ್ಥ ಗಂಡ ಕೊಡ್ತಿದ್ದ ಸುಖಕ್ಕಿಂತ ಓದಿದ ಬಾಯ್ ಫ್ರೆಂಡ್ ಕೊಡೋ ಸುಖವೇ ಅವಳ ನರನಾಡಿಗಳನ್ನ ರೋಮಾಂಚನಗೊಳಿಸಿತ್ತು. ಅದೇ ಸುಖದಾಸೆಗೆ ಬಿದ್ದ ವಂಚಕಿ ಮಾಡಿದ ಮೋಸದ ಕತೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಬಿಹಾರದ ವೈಶಾಲಿ ಜಿಲ್ಲೆಯ ಮಹೀಪುರ ಗ್ರಾಮದ ಚಂದನ್ ಅನ್ನೋ ಯುವಕನ ಅಣ್ಣನ ಮದುವೆ ನಡೀತಿತ್ತು. ಚಂದನ್ ಫುಲ್ ಜೋಶ್ನಲ್ಲಿದ್ದ. ಮದುಮಗನ ಇಡೀ ಕುಟುಂಬ ಮದುಮಗಳ ಗ್ರಾಮದಲ್ಲಿ ಬೀಡು ಬಿಟ್ಟಿತ್ತು. ಹಳ್ಳಿಯಲ್ಲಿ ಮದುವೆ ಆದ್ರೂ ಧಾಮ್ ಧೂಮ್ ಅಂತ ಮಾಡ್ತಿದ್ರು. ಸಂಜೆ 7 ಗಂಟೆ ಸುಮಾರಿಗೆ ಯುವತಿಯ ಸಹೋದರರು ಭರ್ಜರಿಯಾಗಿ ಡ್ಯಾನ್ಸ್ ಮಾಡ್ತಾ ಎಂಜಾಯ್ ಮಾಡ್ತಿದ್ರು. ಹೀಗೆ ಎಲ್ಲರೂ ಎಂಜಾಯ್ ಮಾಡ್ತಿದ್ದ ಹೊತ್ತಲ್ಲೇ ಚಂದನ್ಗೆ 10th ಓದ್ತಿದ್ದ ಸರಿತಾ ಅನ್ನೋ ಹುಡುಗಿಯ ಪರಿಚಯವಾಗಿತ್ತು. ಸಂಬಂಧದಲ್ಲಿ ಅವಳು ನಾದಿನಿಯಾಗ್ತಾಳೆ ಅನ್ನೋದು ಗೊತ್ತಾಗ್ತಿದ್ದಂತೆ ಚಂದನ್ ಕಣ್ಣೋಟದಲ್ಲೇ ಅವಳಿಗೆ ಬಾಣ ಬಿಟ್ಟಿದ್ದ. ಒಬ್ಬರನ್ನೊಬ್ಬರು ನೋಡಿಕೊಳ್ತಾನೆ ಮಾತಿಗೆ ಮಾತು ಬೆಳೆದಿತ್ತು. ಆದ್ರೆ ಚಂದನ್ಗೆ ಪ್ರಪೋಸ್ ಮಾಡೋ ಧೈರ್ಯ ಇರಲಿಲ್ಲ. ಹೀಗೆ ಒಬ್ಬರ ಜೊತೆ ಒಬ್ಬರು ಮಾತಿಗೆ ಮಾತು ಸೇರಿಸುವಷ್ಟರಲ್ಲಿ ಡ್ಯಾನ್ಸ್ ಮುಗಿದಿತ್ತು. ಮಿಂಚಿನಂತೆ ಒಂದಾದ ಚಂದನ್ ಹಾಗೂ ಸರಿತಾ ಮಿಂಚಿನಂತೆ ದೂರವಾಗಿದ್ರು. ಚಂದನ್ಗೂ ಸರಿತಾಗೂ ದೇವರು ಬೆಸುಗೆ ಬರೆದಿದ್ದ ಅಂತ ಅನ್ಸುತ್ತೆ. ಮಾರನೇ ದಿನ ಮತ್ತೆ ಚಂದನ್ ಹಾಗೂ ಸರಿತಾ ಮೀಟ್ ಆಗಿದ್ರು. ತನ್ನ ಹೊಸ ಭಾವನ ಮನೆಗೆ ಬಂದಿದ್ದ ಸರಿತಾ ಅಲ್ಲೇ ಚಂದನ ನೋಡಿ ಫುಲ್ ಖುಷಿಯಾಗಿದ್ಲು. ಹಾಯ್ ಅಂತ ಚಂದನ್ ಮಾತಿಗಿಳಿದಿದ್ದ. ನಮ್ಮ ಹೊಲ ಗದ್ದೆ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದನು. ಅಲ್ಲೇ ಲವ್ ಪ್ರಪೋಸ್ ಮಾಡಿದ್ದ. ಬಳಿಕ ಇಬ್ಬರ ನಡುವೆ ಡೀಪ್ ಲವ್ ಶುರುವಾಗಿತ್ತು. ಇಬ್ರು ಅಕ್ಕಪಕ್ಕದ ಊರಿನವರೇ ಆಗಿದ್ರು. ಹೀಗಾಗಿ ಚಂದನ್ ಪ್ರತಿದಿನ ಸರಿತಾ ಓದ್ತಿದ್ದ ಸ್ಕೂಲ್ ಹತ್ರ ಬರ್ತಿದ್ದ. ಸ್ಕೂಲ್ ಬೆಲ್ ಹೊಡೆಯುವವರೆಗೂ ಅಕ್ಕಪಕ್ಕ ಕೂತ್ಕೊಂಡು ಇಬ್ರು ಟೈಮ್ ಪಾಸ್ ಮಾಡ್ತಿದ್ರು. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ ಚಂದನ್ಗೆ 19 ವರ್ಷ, ಸರಿತಾಗೆ ಇನ್ನು 16 ವರ್ಷ ವಯಸ್ಸು. ಪ್ರೀತಿ ಪ್ರೇಮ ಸಂಸಾರ ಅಂದ್ರೆ ಏನು ಅನ್ನೋದು ಅರ್ಥ ಆಗದ ವಯಸ್ಸಲ್ಲಿ ಇಬ್ರು ಲವ್ ಗಿವು ಅಂತ ಓಡಾಡ್ತಿದ್ರು. ಹೀಗೆ ಇಬ್ಬರ ನಡುವಿನ ಲವ್ ಟ್ರ್ಯಾಕ್ 1 ವರ್ಷದವರೆಗೂ ಸಾಗಿತ್ತು. 10th ಮುಗೀತಿದ್ದಂತೆ ಸರಿತಾ ಹಾಲಿಡೇಸ್ ಎಂಜಾಯ್ ಮಾಡೋಕೆ ತನ್ನ ಅಕ್ಕನ ಮನೆಗೆ ಅಂದ್ರೆ ಚಂದನ್ ಅಣ್ಣನ ಮನೆಗೆ ಬಂದಿದ್ಲು. ಹೀಗೆ ಚಂದನ್ ಹಾಗೂ ಸರಿತಾ ಇಬ್ರು ತಮ್ಮ ಹೊಲದಲ್ಲಿ ಫುಲ್ ರೊಮ್ಯಾಂಟಿಕ್ ಮೂಡ್ ನಲ್ಲಿ ಇದ್ದಾಗ ಚಂದನ್ ಅಣ್ಣ ಹಾಗೂ ಅತ್ತಿಗೆಯ ಕಣ್ಣಿಗೆ ಬಿದ್ದಿದ್ರು. ಕೋಪದಲ್ಲೇ ಬಂದವರು ನಿಮ್ಮ ವಯಸ್ಸೇನು, ನೀವು ಮಾಡ್ತಿರೋದು ಏನು ಅಂತ ತರಾಟೆಗೆ ತಗೊಂಡಿದ್ರು. ಇವರಿಬ್ಬರನ್ನ ಬಿಟ್ರೆ ಕಷ್ಟ ಅಂತ ಸರಿತಾ ಅಕ್ಕ ಅವಳನ್ನ ಊರಿಗೆ ಕಳಿಸಿದ್ಲು. ಸರಿತಾ ಊರಿಗೆ ಹೋದ ದಿನವೇ ರಾತ್ರಿ ಮನೆಯಲ್ಲಿ ದೊಡ್ಡ ರಂಪಾಟವೇ ಆಗಿತ್ತು. ನಾನು ಮದುವೆ ಆದ್ರೆ ಸರಿತಾನೆ ಆಗೋದು, ಅವಳಂದ್ರೆ ನನಗೆ ಇಷ್ಟ ಅಂತ ಚಂದನ್ ಗಲಾಟೆ ಮಾಡಿದ್ದ. ಚಂದನ್ ಅಣ್ಣನಿಗೆ ತಮ್ಮ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಅವನು ಕೇಳೋದ್ರಲ್ಲಿ ತಪ್ಪೇನಿದೆ, ಇಬ್ರು ಇಷ್ಟಪಡ್ತಿದ್ದಾರೆ, ನಿಮ್ಮ ಅಪ್ಪನ ಹತ್ರ ಕೇಳು, ಓಕೆ ಅಂದ್ರೆ ಮದುವೆ ಮಾಡೋಣ ಅಂತ ಚಂದನ್ ಅಣ್ಣ ಹೆಂಡತಿಗೆ ಹೇಳಿದ್ದ. ಪೋಷಕರ ಜೊತೆ ಮಾತನಾಡಿದ್ದ ಚಂದನ್ ಅತ್ತಿಗೆ ಮದುವೆಗೆ ಒಪ್ಪಿಸಿದ್ಲು. ಸರಿತಾ ಪೋಷಕರು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು, ವರದಕ್ಷಿಣೆ ಕೊಡೋಕೆ ಆಗಲ್ಲ ಅಂತ ಅಂದಿದ್ರು. ಯಾಕಂದ್ರೆ ಸರಿತಾ ಪೋಷಕರು ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ರು. ಸಾಲ ಸೋಲ ಮಾಡಿ ಮಗಳ ಮದುವೆ ಮಾಡಿದ್ರು. ಒಂದೇ ವರ್ಷದಲ್ಲಿ ಚಿಕ್ಕ ಮಗಳಿಗೂ ಮದುವೆ ಅಂತಿದ್ದಂತೆ ಅವರಿಗೆ ತಲೆ ಮೇಲೆ ಚಪ್ಪಡಿ ಕಲ್ಲು ಬಿದ್ದಂತಾಗಿತ್ತು. ಇನ್ನು ಚಂದನ್ ಸ್ಕೂಲ್ ಮೆಟ್ಲು ಹತ್ತಿದವನಲ್ಲ, ಯಾವುದಾದ್ರೂ ಒಂದು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದ. ಕೊನೆಗೆ ಎರಡೂ ಮನೆಯವರು ಒಪ್ಪಿ 2013ರಲ್ಲಿ ತಾನು ಮನಸಾರೆ ಲವ್ ಮಾಡಿದ್ದ ಸರಿತಾ ಕೊರಳಿಗೆ ತಾಳಿ ಕಟ್ಟಿದ್ದ ಚಂದನ್.
ವಿಪರ್ಯಾಸ ಅಂದ್ರೆ ಸರಿತಾಗೆ ಅನಕ್ಷರಸ್ಥ ಗಂಡ ಸಿಕ್ಕರು ಅವಳು 10th 95% ತಗೊಂಡು ಪಾಸ್ ಆಗಿದ್ಲು. ಇಡೀ ತಾಲೂಕಿಗೆ ರ್ಯಾಂಕ್ ಬಂದಿದ್ಲು. ಹೆಂಡತಿಯ ಸಾಧನೆ ನೋಡಿ ಗಂಡ ಹಿರಿ ಹಿರಿ ಅಂತ ಹಿಗ್ಗಿದ್ದ. ಸರಿತಾ ನಾನು ಇನ್ನೂ ಓದ್ಬೇಕು ಅಂತಿದ್ದಂತೆ ಸ್ವತಃ ಗಂಡನೇ PUCಗೆ ಸೇರಿಸಿದ್ದ. ವ್ಯವಸಾಯ ಮಾಡ್ತಿದ್ದ ಚಂದನ್ ಹೆಂಡತಿನ ಚೆನ್ನಾಗಿ ಓದಿಸ್ಬೇಕು ಅಂತ ಕನಸು ಕಂಡಿದ್ದ. ಆದ್ರೆ ಹೀಗೆ ಕಾಲೇಜು ಮೆಟ್ಲು ಹತ್ತಿದ್ಲೋ ಇಲ್ವೋ, ಆಗ್ಲೇ ಸರಿತಾ ಪ್ರೆಗ್ನೆಂಟ್ ಆಗಿದ್ಲು. ಹೊಟ್ಟೆ ಹಾಕೊಂಡೆ ಕಾಲೇಜಿಗೆ ಹೋಗಿ ಬರ್ತಿದ್ದ ಸರಿತಾ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಜೊತೆಗೆ 85% ಮಾರ್ಕ್ಸ್ ತಗೊಂಡು PUCನ ಪಾಸ್ ಮಾಡ್ಕೊಂಡಿದ್ಲು. ಇನ್ನೇನು ಡಿಗ್ರಿಗೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಮತ್ತೆ ಪ್ರೆಗ್ನೆಂಟ್ ಆಗ್ತಿದ್ದಂತೆ ಓದು ಅರ್ಧಕ್ಕೆ ನಿಲ್ಲಿಸಿದ್ಲು. ಆದ್ರೆ ಎರಡನೇ ಸಲ ಗಂಡು ಮಗು ಆಗ್ತಿದ್ದಂತೆ ನಾನು ಕಾಲೇಜಿಗೆ ಹೋಗ್ಬೇಕು ಅಂತ ಅಂದಿದ್ಲು. ಇತ್ತ ಚಂದನ್ ಹೆಂಡತಿಯನ್ನ ಕಾಲೇಜಿಗೆ ಸೇರಿಸೋಕೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದ. ಹೆಂಡತಿಯ ನಿರ್ಧಾರವನ್ನ ಯಾವತ್ತೂ ಆತ ಬೇಡ ಅಂದವನಲ್ಲ. ಹೀಗಾಗಿ ಡಿಗ್ರಿ ಓದ್ಬೇಕು ಅಂದುಕೊಂಡಿದ್ದ ಸರಿತಾ ಮುಂದೆ ನಾನು TCH ಮಾಡ್ತೀನಿ, ಟೀಚರ್ ಆಗ್ತೀನಿ ಅಂತ ಅಂದಿದ್ಲು. ಇದಕ್ಕೆ ಚಂದನ್ ಖುಷಿಯಾಗಿ ಒಪ್ಕೊಂಡಿದ್ದ. 3 ವರ್ಷ ಡಿಗ್ರಿ ಮುಗಿಸಿದ್ದ ಚಂದನ್ ಹೆಂಡತಿ TCH ಓದೋಕೆ ಮುಂದಾಗಿದ್ಲು. ಇತ್ತ ಚಂದನ್ ಮನೆ ಮಕ್ಕಳನ್ನ ನೋಡ್ಕೊಂಡು ಇದ್ದ ಆಸ್ತಿಯನ್ನೆಲ್ಲ ಮಾರಿ ಹೆಂಡತಿಯನ್ನ TCH ಓದಿಸ್ತಿದ್ದ. ಹಾಸ್ಟೆಲ್ನಲ್ಲಿ ಇದ್ದುಕೊಂಡೆ ಸರಿತಾ TCH ನ ಕಂಪ್ಲೀಟ್ ಮಾಡಿದ್ಲು. ಹೆಂಡತಿಯ ಕನಸು ನನಸು ಮಾಡೋಕೆ ಗಂಡ ರೈತನಾಗಿ ತನ್ನ ಕೈಲಾದಷ್ಟು ಸಹಾಯ ಮಾಡ್ತಿದ್ದ. ನನ್ನ ಹೆಂಡತಿ ಟೀಚರ್ ಆಗ್ತಾಳೆ, ನಮ್ಮ ಲೈಫ್ ಸೆಟ್ಲ್ ಆಗುತ್ತೆ, ನನ್ನ ಮಕ್ಕಳ ಭವಿಷ್ಯ ಬಂಗಾರವಾಗುತ್ತೆ ಅಂತ ಚಂದನ್ ನೂರಾರು ಕನಸು ಕಂಡಿದ್ದ. ಇವರ ಶ್ರಮಕ್ಕೆ ಪ್ರತಿಫಲವಾಗಿ 2022ರಲ್ಲಿ ಬಿಹಾರ ಸರ್ಕಾರ TCH ಜಾಬ್ಗೆ ಕಾಲ್ ಫಾರ್ಮ್ ಮಾಡಿತ್ತು. ಸರಿತಾ ಟೀಚರ್ ಜಾಬ್ಗೆ ಅಪ್ಲೈ ಮಾಡಿದ್ಲು. ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಓದ್ತಿದ್ಲು. ಮನೆಯಲ್ಲಿದ್ರೆ ಕಾನ್ಸಂಟ್ರೇಟ್ ಮಾಡೋಕೆ ಆಗಲ್ಲ ಅಂತ ಸರಿತಾ ಗಂಡ 25,000 ಫೀಸ್ ಕಟ್ಟಿ ಪಾಟ್ನಾದ ಕೋಚಿಂಗ್ ಸೆಂಟರ್ಗೂ ಸೇರಿಸಿದ್ದ. ಹಾಸ್ಟೆಲ್ನಲ್ಲಿ ಇದ್ಕೊಂಡೆ ಕಷ್ಟಪಟ್ಟು ಓದಿದ್ದ ಸರಿತಾ 96% ಮಾರ್ಕ್ಸ್ ತಗೊಂಡು ಪಾಸಾಗಿ ತನ್ನ ಕನಸಿನ ಟೀಚರ್ ಜಾಬ್ನ ಗಿಟ್ಟಿಸಿಕೊಂಡಿದ್ಲು. ತನ್ನ ಹೆಂಡತಿಗೆ ಜಾಬ್ ಸಿಗ್ತಿದ್ದಂತೆ ಚಂದನ್ ಖುಷಿಯಲ್ಲಿ ತೇಲಾಡಿದ್ದ. ಅವನ ಖುಷಿಗೆ ಪಾರವೇ ಇಲ್ಲದಂತಾಗಿತ್ತು. ಸರಿತಾಗೆ ಸಮಸ್ತಿಪುರ ಜಿಲ್ಲೆಯ ನೂಪುರ್ನ ಜೋಧ್ಪುರ್ ಅನ್ನೋ ಗ್ರಾಮದಲ್ಲಿ ಪ್ರೈಮರಿ ಸ್ಕೂಲಲ್ಲಿ ಟೀಚರ್ ಪೋಸ್ಟಿಂಗ್ ಸಿಕ್ಕಿತ್ತು. 2022ರ ಫೆಬ್ರವರಿ ಮೊದಲ ವಾರದಲ್ಲಿ ಸರಿತಾಗೆ ಪೋಸ್ಟಿಂಗ್ ಆಗಿ ಕೆಲಸಕ್ಕೂ ಸೇರಿದ್ಲು. ತನ್ನ ಹೆಂಡತಿಗೆ ಕೆಲಸ ಸಿಕ್ಕ ಖುಷಿಯಲ್ಲಿ ತನ್ನ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆಲ್ಲ ಭರ್ಜರಿ ಪಾರ್ಟಿ ಕೊಟ್ಟಿದ್ದ ಚಂದನ್, ನಾನಂತೂ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀನಿ, ನನ್ನ ಮಕ್ಕಳು ನನ್ನ ಹಾಗೆ ಆಗಲ್ಲ, ನನ್ನ ಹೆಂಡತಿಯಂತೆ ಒಳ್ಳೆ ವಿದ್ಯಾವಂತರಾಗ್ತಾರೆ, ಅವರು ಒಳ್ಳೊಳ್ಳೆ ಜಾಬ್ ಮಾಡ್ಕೊಂಡು ಲೈಫ್ನ ಸೆಟಲ್ ಮಾಡ್ಕೋತಾರೆ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಓಡಾಡ್ತಿದ್ದ. ಆದ್ರೆ ಸರಿತಾಗೆ ಕೆಲಸ ಸಿಕ್ಕ ಕಡೆ ತನ್ನ ಫ್ಯಾಮಿಲಿಯನ್ನ ಕರ್ಕೊಂಡು ಹೋಗೋಕೆ ಸಾಧ್ಯವಾಗ್ಲಿಲ್ಲ. ಹೀಗಾಗಿ ಮಗಳನ್ನ ಗಂಡನ ಹತ್ರ ಬಿಟ್ಟು ಮಗನನ್ನ ತನ್ನ ಜೊತೆ ಕರ್ಕೊಂಡು ಹೋಗಿದ್ಲು. ಇಲ್ಲಿವರೆಗೂ ಎಲ್ಲವೂ ಚೆನ್ನಾಗೇ ಇತ್ತು. ಸುಂದರ ಸಂಸಾರ, ಮುದ್ದಾದ ಇಬ್ರು ಮಕ್ಕಳು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ, ಹೀಗೆ ಇವರ ಪ್ರೀತಿ ಸಂತೋಷಕ್ಕೆ ಪಾರವೇ ಇರ್ಲಿಲ್ಲ. ಆದ್ರೆ ಸರಿತಾಗಿ ಟೀಚರ್ ಕೆಲಸ ಸಿಕ್ಕಿದ್ದೇ ಸಿಕ್ಕಿದ್ದು ನೋಡಿ. ಇಲ್ಲಿಂದಲೇ ಕತೆ ಕಂಪ್ಲೀಟ್ ಆಗಿ ಬದಲಾಗಿತ್ತು. ಸರಿತಾ ಕೆಲಸಕ್ಕೆ ಸೇರ್ತಿದ್ದಂತೆ ಅವಳ ಮನಸ್ಸು ಬೇರೊಬ್ಬನ ಕಡೆ ವಾಲಿತ್ತು. ಅವಳಿಗೆ ರೈತ ಗಂಡ ಬೇಡ ಅನಿಸಿದ್ದ. ಹೀಗಾಗಿ ಏಕಾಏಕಿ ಸ್ಕೂಲ್ ಹೆಡ್ ಮಾಸ್ಟರ್ ರಾಹುಲ್ ಅನ್ನೋನ ಜೊತೆ ಸರಿತಾ ಸೆಕೆಂಡ್ ಇನ್ನಿಂಗ್ಸ್ ನ ಶುರು ಮಾಡಿದ್ಲು. ಇಲ್ಲಿವರೆಗೂ ಲಿಪ್ಸ್ಟಿಕ್ ನೋಡದ ಸರಿತಾಳ ತುಟಿಗಳು ಕೆಂಪಾಗಿದ್ವು. ಮೇಕಪ್, ಬ್ಯೂಟಿ ಪಾರ್ಲರ್ ಅಂತ ಅವಳ ಉಡುಗೆ ತೊಡುಗೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿತ್ತು. ಕಾಸ್ಟ್ಲಿ ಸೀರೆಗಳನ್ನು ಉಡೋದಕ್ಕೆ ಶುರು ಮಾಡಿದ್ಲು. ಊರಲ್ಲಿ ಗಂಡ ಹೆಂಡತಿ ಪಕ್ಕದಲ್ಲಿ ಇಲ್ಲದೆ ಒಬ್ಬಂಟಿಯಾಗಿ ರಾತ್ರಿ ಕಳೀತಿದ್ರೆ ಇತ್ತ ಸರಿತಾ ಹೆಡ್ ಮಾಸ್ಟರ್ ಜೊತೆ ಸರಸ ಸಲ್ಲಾಪದಲ್ಲಿ PhD ಮಾಡೋಕೆ ಮುಂದಾಗಿದ್ಲು. ಸ್ಕೂಲ್ನ ಕೂಗಳತೆ ದೂರದ ಅಲಾಯಿ ಅನ್ನೋ ಗ್ರಾಮದಲ್ಲೇ ಇದ್ದ ಹೆಡ್ ಮಾಸ್ಟರ್ ರಾಹುಲ್ ಟೀಚರ್ ಸರಿತಾನ ತನ್ನ ಮನೆಗೆ ಕರ್ಕೊಂಡು ಹೋಗಿ ಸರಿತಾಗಿ ಗಂಡನಿಲ್ಲ ಅನ್ನೋ ಕೊರಗು ನೀಗಿಸ್ತಿದ್ದ. ಪ್ರತಿದಿನ ಸ್ಕೂಲ್ ಮುಗೀತಿದ್ದಂತೆ ರಾಹುಲ್ ರೂಮ್ ನ ಸೇರ್ಕೊಳ್ತಿದ್ದ ಸರಿತಾಗೆ ಹೆಡ್ ಮಾಸ್ಟರ್ ಸರಿಗಮದ ಕಾಮ ಪಾಠ ಮಾಡ್ತಿದ್ದ. ಸ್ಕೂಲ್ಗೆ ಲೀವ್ ಇದ್ರು ಸರಿತಾ ತನ್ನ ಗಂಡ ಮಗಳನ್ನ ನೋಡೋಕೆ ಹೋಗದೆ ರಾಹುಲ್ ಜೊತೆನೆ ಮಧುರ ಕ್ಷಣಗಳನ್ನ ಕಳೆಯೋಕೆ ಶುರು ಮಾಡಿದ್ಲು. ಹೀಗೆ ಸರಿತಾ ಬಾಯ್ ಫ್ರೆಂಡ್ ರಾಹುಲ್ ಮನೆಗೆ ಹೋಗೋದನ್ನ ಒಂದು ದಿನವೂ ತಪ್ಪಿಸ್ತಿರ್ಲಿಲ್ಲ. ಒಂದು ದಿನ ಸರಿತಾ ಹೆಡ್ ಮಾಸ್ಟರ್ ರಾಹುಲ್ ಜೊತೆ ಬೆಡ್ ಮೇಲೆ ಬೆತ್ತಲಾಗಿರೋದನ್ನ ನೋಡಿ ಸರಿತಾ ಮಗ ಶಾಕ್ ಆಗಿದ್ದ. ಪುಟ್ಟ ಮಗು ಅಮ್ಮನ ಎದುರು ಬಂದು ನಿಂತಿದ್ರು ಲಜ್ಜೆಗೇಡಿ ಸರಿತಾ ಮಗು ಬಂತು ಅನ್ನೋದನ್ನ ನೋಡದೆ ರಾಹುಲ್ಗೆ ತನ್ನ ತೊಡೆಗಳನ್ನ ಅಗಲಿಸಿ ರಸಧಾರೆ ಎರೀತಿದ್ಲು. ಈ ಘಟನೆ ನಡೆದ 2-3 ದಿನದಲ್ಲೇ ಸರಿತಾ ಗಂಡ ಚಂದನ್ ಹೆಂಡತಿ ಹಾಗೂ ಮಗನನ್ನ ನೋಡೋಕೆ ಮಗಳ ಜೊತೆ ಓಡೋಡಿ ಬಂದಿದ್ದ. ಈ ವೇಳೆ ಅಪ್ಪನನ್ನ ನೋಡ್ತಿದ್ದಂತೆ ಮಗ ಓಡಿ ಬಂದು ರಾಹುಲ್ ಅಂಕಲ್ ಅಮ್ಮನಿಗೆ ಕಿಸ್ ಕೊಡ್ತಾನೆ. ಇಬ್ಬರು ಒಟ್ಟಿಗೆ ಮಲಗ್ತಾರೆ. ಅಂಕಲ್ ಅಮ್ಮನ ಬಟ್ಟೆ ಬಿಚ್ಚಿ ಏನೇನೋ ಮಾಡ್ತಾನೆ ಅಂತ ಹೇಳಿದ್ದ. ಮಗನ ಮಾತು ಕೇಳಿದ ಚಂದನ್ ಒಂದು ಸೆಕೆಂಡ್ ಶಾಕ್ ಆಗಿದ್ದ. ಇವನು ಏನ್ ಹೇಳ್ತಿದ್ದಾನೆ, ನಿಜಾನ ಸುಳ್ಳ ಅನ್ನೋದು ಅರ್ಥವಾಗದೆ ಮೌನವಾಗಿ ಕುಳಿತು ಬಿಟ್ಟ. ಆ ಬಳಿಕ ಟೀಚರ್ ಸರಿತಾ ಸ್ಕೂಲ್ನಿಂದ ವಾಪಸ್ ಬರೋವರೆಗೂ ಕಾದು ಕುಳಿತಿದ್ದ. ಸರಿತಾ ಬರ್ತಿದ್ದಂತೆ ಕೆರಳಿ ಕೆಂಡವಾಗಿದ್ದ. ಏನ್ ನಡೀತಿದೆ ಇಲ್ಲಿ, ರಾಹುಲ್ ನಿನಗೆ ಮುತ್ತು ಕೊಟ್ಟಿದ್ದು ನಿಜಾನ ಅಂತ ಸರಿತಾಗೆ ಜಾಡಿಸಿದ್ದ. ಸರಿತಾ ಮೊಬೈಲ್ ಕಿತ್ಕೊಂಡು ಮಗಳಿಗೆ ಇದನ್ನ ಓಪನ್ ಮಾಡಿ ನೋಡಮ್ಮ ಅಂತ ಹೇಳಿದ್ದ. ಮಗಳು ಅಮ್ಮನ ಮೊಬೈಲ್ ಗ್ಯಾಲರಿ ಓಪನ್ ಮಾಡ್ತಿದ್ದಂತೆ ರಾಹುಲ್ ಜೊತೆಗಿನ ಚಕ್ಕಂದ, ಚೆಲ್ಲಾಟ, ಪ್ರೇಮ ಸಲ್ಲಾಪದ ರಸಗಳಿಗೆಗಳೆಲ್ಲ ಬಟಾ ಬಯಲಾಗಿತ್ತು. ಹೆಡ್ ಮಾಸ್ಟರ್ ಜೊತೆಗೆ ಕ್ಲಿಕ್ಕಿಸಿಕೊಂಡಿದ್ದ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪೋಸ್ ಕೊಟ್ಟಿದ್ದ ಬೆತ್ತಲೆ ಅರೆ ಬೆತ್ತಲೆ ಫೋಟೋಗಳನ್ನು ನೋಡಿ ಮಗಳ ಜೊತೆ ಅಪ್ಪನು ಶಾಕ್ ಆಗಿದ್ದ. ಕೋಪದಲ್ಲೇ ಸರಿತಾನ ಹಿಗ್ಗ ಮುಗ್ಗ ಜಾಡಿಸಿದ್ದ. ಕೆಲಸ ಬಿಟ್ಟು ಊರಿಗೆ ನಡಿ ಅಂತ ಅಂದಿದ್ದ. ಇತ್ತ ಮಗ ಸಹ ನಾನು ಅಮ್ಮನ ಜೊತೆ ಇರೋದಿಲ್ಲ, ನಿನ್ ಜೊತೆನೆ ಬಂದು ಬಿಡ್ತೀನಿ ಅಂತ ಅಳ್ತಿದ್ದಂತೆ ಮಗನನ್ನ ಕರ್ಕೊಂಡು ಊರಿಗೆ ಬಂದಿದ್ದ. ರಾಹುಲ್ ಮೋಜಿಗೆ ಬಿದ್ದು ಮಗನನ್ನು ಚೆನ್ನಾಗಿ ನೋಡಿಕೊಳ್ತಿಲ್ಲ ಅನ್ನೋದು ಮಗುವನ್ನ ನೋಡಿದ್ದ ಚಂದನ್ಗೆ ಚೆನ್ನಾಗಿ ಅರ್ಥವಾಗಿತ್ತು. ಇದೇ ಕೋಪದಲ್ಲೇ ಸರಿತಾಗೆ ಬೆಂಡೆತ್ತಿದ್ದ ಚಂದನ್ ಒಂದು ಕೆಲಸಕ್ಕೆ ರಾಜೀನಾಮೆ ಕೊಡು, ಇಲ್ಲ ನಮ್ಮ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಾ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಗಂಡನ ವಾರ್ನಿಂಗ್ಗೆ ನಡುಗಿ ನೀರಾಗಿದ್ದ ಸರಿತಾ ಸ್ಕೂಲ್ಗೆ ಹೋಗಿ ರಿಸೈನ್ ಲೆಟರ್ ಕೊಟ್ಟು ಬರ್ತೀನಿ ಅಂತ ಹೊರಗೆ ಹೋದೋಳು ಸೀದಾ ಹೆಡ್ ಮಾಸ್ಟರ್ ಜೊತೆಗೆ ಪರಾರಿಯಾಗಿದ್ಲು. ಇಬ್ರು ಲಾಂಗ್ ಲೀವ್ ಹಾಕಿ ಹನಿಮೂನ್ಗೆ ಪರಾರಿಯಾಗಿದ್ರು. ಇತ್ತ ಅಮಾಯಕ ಚಂದನ್ ಕೈ ಹಿಡಿದವಳು ಮಾಡಿದ ಮೋಸಕ್ಕೆ ದಿಕ್ಕು ತೋಚದೆ ಕಣ್ಣೀರು ಹಾಕಿದ್ದ. ಅವಳು ಓದ್ಬೇಕು ಅಂದಾಗ್ಲೇ ಓದ್ದು ಮನೆಯಲ್ಲೇ ಬಿದ್ದಿರು ಅಂದಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತ ಗೋಳಾಡಿದ್ದ. ಕೆಲ ದಿನಗಳ ಬಳಿಕ ಗಂಡನಿಗೆ ಫೋನ್ ಮಾಡಿದ್ದ ಸರಿತಾ, ನನ್ನ ಹುಡುಕ್ಬೇಡ, ಕೂಲಿ ಮಾಡೋ ನಿನ್ನ ಜೊತೆ ನಾನು ಲೈಫ್ ಲಾಂಗು ಜೀವನ ಮಾಡೋಕೆ ಆಗೋದಿಲ್ಲ. ಲವ್ ಮಾಡಿ ಮದುವೆಯಾದವಳು ಮಾಡಿದ ಮೋಸಕ್ಕೆ ಚಂದನ್ ಎದೆ ನುಚ್ಚುನೂರಾಗಿತ್ತು. ತಿನ್ನೋಕು ಗತಿ ಇಲ್ಲದ ನಿನ್ನ ಇಷ್ಟಪಟ್ಟು ಮದುವೆಯಾದೆ, ಕಷ್ಟಪಟ್ಟು ಓದಿಸಿದ್ದೆ, ಕೆಲಸ ಕೊಡಿಸಿದ್ದೆ, ಈಗ ನಿನ್ನ ಲೈಫ್ ಸೆಟ್ಲ್ ಆಗ್ತಿದ್ದಂತೆ ನಾನು ಬೇಡವಾದ್ನ ಅಂತ ಗಂಡ ಕಣ್ಣೀರು ಹಾಕಿದ್ದ. ಆದ್ರೆ ಗಂಡನ ಕಣ್ಣೀರಿಗೂ ಕರಗದ ಸರಿತಾ, ನಿನ್ನ ಮಕ್ಕಳನ್ನ ನೀನೇ ಸಾಕೋ, ನನಗೆ ಬೇಡ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಇತ್ತ ಚಂದನ್ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ದ. ನನಗೆ ನನ್ನ ಹೆಂಡತಿ ಮೋಸ ಮಾಡಿದಾಳೆ, ಇಬ್ರು ಮಕ್ಕಳಿದ್ದು ಅವಳ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ಖಾಕಿ ಕಾಲಿಗೆ ಬಿದ್ದಿದ್ದ. ಅಪ್ಪ ಪೊಲೀಸರ ಕಾಲು ಹಿಡ್ಕೊಳ್ಳೋದು ನೋಡಿದ ಮಗ ನನಗೆ ಅಮ್ಮ ಬೇಡ ಅಂತ ಪೊಲೀಸರ ಮುಂದೆನೆ ಕಣ್ಣೀರು ಹಾಕ್ತಾ ಹೇಳಿದ್ದ. ಆ ಬಾಲಕನ ಬಾಯಿಂದ ಬಂದ ಮಾತು ಕೇಳಿ ಪೊಲೀಸರೇ ಶಾಕ್ ಆಗಿದ್ರು. ಕೊನೆಗೆ ಮರ್ಯಾದೆ ಹೋಯ್ತು, ನಾನೇ ಓದಿಸಿ ಕೆಲಸ ಕೊಡಿಸಿ ನನ್ನ ಹೆಂಡತಿ ಟೀಚರ್ ಆದ್ಲು ಅಂತ ಸೆಲೆಬ್ರೇಟ್ ಕೂಡ ಮಾಡಿದ್ದೆ, ಈಗ ಎಲ್ಲರೂ ನನ್ನ ನೋಡಿ ನಗ್ತಾ ಇದ್ದಾರೆ ಅಂತ ಚಂದನ್ ನೊಂದು ಗೋಳಾಡಿದ್ದ. ಇನ್ನು ಈ ಕೇಸಲ್ಲಿ ಪೊಲೀಸರು ಸಹ ಅಸಹಾಯಕರಾಗಿ ಕೈಚೆಲ್ಲಿ ಕೂತಿದ್ರು.
ಇನ್ನು ಇವತ್ತಿಗೂ ಚಂದನ್ ತನ್ನ ಜಮೀನಿನಲ್ಲಿ ಮೂಳೆ ಮುರಿಯುವಂತೆ ವ್ಯವಸಾಯ ಮಾಡ್ತಾ ಮಕ್ಕಳನ್ನ ಸಾಕ್ತಿದ್ರೆ, ಇತ್ತ ಸರಿತಾ ತನ್ನ ಹೊಸ ಗಂಡನ ತೋಳ್ತೆಕೆಯಲ್ಲಿ ತೆಲಾಡ್ತಾ ಹನಿಮೂನ್ ಎಂಜಾಯ್ ಮಾಡ್ತಿದ್ದಾಳೆ. ಇನ್ನು ಈ ಐನಾತಿ ಟೀಚರ್ಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.